ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎರಡನೇ ರೂಪನಾತ್ಮಕ ಪರೀಕ್ಷೆ FA 2 August 2025-26ಕ್ಕಾಗಿ 7ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಒಂದು LBA based ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಸೆವೆಂತಲ್ಲಿ ಸೈನ್ಸನ್ನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ SS ಇದೆ, ಸೊ ಹಿಂದಿನೂ ಕೂಡ ಹಾಕಿದ್ದೀನಿ. ಎಲ್ಲ ವಿಷಯಗಳಲ್ಲಿನೂ ಕೂಡ ಬರ್ತವೆ. ಜಸ್ಟ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ಔಟ್ ಮಾಡಿಕೊಡ್ರಿ. ಯಾರೆಲ್ಲ ಶಿಕ್ಷಕರಿಗೆ ಈ PDFಗಳು ಬೇಕು ಅನ್ನೋರು ಸೊ ಕಡಿಮೆ ಬೆಲೆಗಳಲ್ಲಿ ತಾವೇನು ಮಾಡ್ಬೋದು, ಇವುಗಳನ್ನು ಪಡೆದುಕೊಳ್ಬೋದು. 9964050759ನಲ್ಲಿ ಸೊ ಕ್ವಶನ್ ಪೇಪರ್ಗಳನ್ನು ನೀವೇನು ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು ಈ ಪ್ರಶ್ನೆ ಪತ್ರಿಕೆಗಳನ್ನು. ಸೊ ನಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಬ್ಲೂ ಪ್ರಿಂಟ್ ಇರ್ತದೆ, ಕ್ವಶನ್ ಪೇಪರ್ ಇರ್ತದೆ, ಕೀ ಆನ್ಸರು ಕೂಡ ಇರ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಉದ್ದಿಷ್ಟವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಜ್ಞಾನಕ್ಕೆ 5, ತಿಳುವಳಿಕೆ 9, ಅನ್ವಯ 6, ಒಟ್ಟಾರೆ 20. ಪ್ರಶ್ನೆಗಳ ವಿಧ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 5, ಕಿರು ಉತ್ತರ 8, ದೀರ್ಘ ಉತ್ತರ 7, ಒಟ್ಟಾರೆ 20 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 10, ಕಠಿಣ 4, ಒಟ್ಟಾರೆ 20 ಅಂಕ. ಇನ್ನು ಘಟಕವಾರು ಅಂಕಗಳನ್ನು ನೋಡೋಣ. ಸೊ ಶಾರ್ಟ್ ಆಗಿರ್ತಕ್ಕಂಥ ನಾನು ಏನು ಮಾಡಿದ್ದೀನಿ, ಒಂದು ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಕೊಟ್ಟಿದ್ದೀನಿ. 4ನೇ ಅಧ್ಯಾಯ 18ನೇ ಶತಮಾನದ ಭಾರತದಲ್ಲಿ 1 ಅಂಕದ 1 ಪ್ರಶ್ನೆ, 2 ಅಂಕದ 1, ಒಟ್ಟು 3 ಅಂಕಗಳ ವೇಟೇಜನ್ನು ಕೊಟ್ಟಿದ್ದೀವಿ. ಇನ್ನು 5ನೇ ಪಾಠ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆಯಲ್ಲಿ 1 ಅಂಕದ 1, 2 ಅಂಕದ 1, 4 ಅಂಕದ 1, ಇಲ್ಲಿ 7 ಅಂಕಗಳನ್ನು ವೇಟೇಜನ್ನು ಕೊಟ್ಟಿದ್ದೀವಿ. ಇನ್ನು 11ನೇ ಪಾಠ ರಾಜ್ಯ ಸರ್ಕಾರಕ್ಕೆ 1 ಅಂಕದ 2 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, ಒಟ್ಟಾರೆ 4 ಅಂಕ. ಇನ್ನು 13ನೇ ಪಾಠ ಉತ್ತರ ಅಮೇರಿಕಾ ಖಂಡದಿಂದ 1 ಅಂಕದ 1, 2 ಅಂಕದ 1, 3 ಅಂಕದ 1, ಸೊ ಟೋಟಲಿ 6 ಮಾರ್ಕ್ಸನ್ನು ಕೊಟ್ಟಿದ್ದೀವಿ. ಸೊ ಟೋಟಲಿ 1 ಅಂಕದ 5 ಪ್ರಶ್ನೆ, 2 ಅಂಕದ 4, 3 ಅಂಕದ 1, 4 ಅಂಕದ 1, ಆಮೇಲೆ ಒಟ್ಟು 20 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಕ್ವಶನ್ ಪೇಪರ್ ಇದೆ. ಸೊ ನೆಕ್ಸ್ಟ್ ನಾನು ನಿಮಗೆ ಡೈರೆಕ್ಟಾಗಿ ಆನ್ಸರ್ ಪೇಜ್ನೇ ಕರ್ಕೊಂಡು ಬರ್ತೀನಿ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ FA 2 2025-26 LBA ಆಧರಿಸಿ ರಚಿಸಿದ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು. ತರಗತಿ 7, ವಿಷಯ ಸಮಾಜ ವಿಜ್ಞಾನ, ಅಂಕಗಳು 20, ಸಮಯ 60 ನಿಮಿಷ. ಮುಖ್ಯ ಪ್ರಶ್ನೆ 1, ಸರಿಯಾದ ಉತ್ತರ ಆರಿಸಿ ಆಯ್ಕೆ ಮಾಡಿ ಬರೀರಂಥ 3 ಪ್ರಶ್ನೆಗಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಪ್ರಶ್ನೆ 1, ಆರ್ಕಾಟ್ ಈ ಪ್ರದೇಶದ ರಾಜಧಾನಿಯಾಗಿತ್ತು ಅಂತ ಕೇಳಿದ್ದಾರೆ. A Mysuru, B Bangala, C Madras, D Carnatic. So the right answer is option D Karnataka ಅಂತಕ್ಕಂಥದ್ದು ರೈಟ್ ಇದೆ. ಎರಡನೇ ಪ್ರಶ್ನೆ, ಈ ತೆರಿಗೆಯನ್ನು ದಿವಾನಿ ಎನ್ನುವರು ಅಂತ ಕೇಳಿದರು. ಎ ವ್ಯಾಪಾರ ತೆರಿಗೆ, ಬಿ ಭೂಕಂದಾಯ, ಸಿ ತಲೆಗಂದಾಯ, ಡಿ ವೃತ್ತಿ ತೆರಿಗೆ. ಸರಿಯಾದ ಉತ್ತರ ಆಯ್ಕೆ ಬಿ ಭೂಗಂದಾಯ is the right answer. ಪ್ರಶ್ನೆ 3, ಸುವರ್ಣಸೌಧವಿರುವ ನಗರ ಯಾವುದು ಅಂತ ಕೇಳಿದರು. A Bengaluru, B Dharwad, C Belagavi, D Kalaburagi. So the right answer is option C Belagavi is the right one.
ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ 2 ಪ್ರಶ್ನೆಗಳನ್ನು ಕೇಳಿತು. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 4, ವಿಧಾನಸಭೆಯ ನಾಯಕರು ಯಾರು ಅಂತ ಕೇಳಿದರು. ಉತ್ತರ, ಮುಖ್ಯಮಂತ್ರಿಗಳೇ ವಿಧಾನಸಭೆಯ ನಾಯಕರು ಆಗಿರ್ತಾರೆ. ಇನ್ನು ಐದನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ದ್ವೀಪ ಯಾವುದು ಅಂತ ಕೇಳಿದರು. ಸೊ ಗ್ರೀನ್ಲ್ಯಾಂಡ್ ನೆನಪಿರಲಿ, ಗ್ರೀನ್ಲ್ಯಾಂಡ್ ಇದು ಜಗತ್ತಿನ ಅತಿ ದೊಡ್ಡ ದ್ವೀಪ ಅಂತಕ್ಕಂಥದ್ದು ಕೂಡ ಒಂದು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಟೋಟಲಿ 4 ಇದ್ದಾವೆ, 8 ಅಂಕಗಳನ್ನು ಇಲ್ಲಿ ಗಳಿಸ್ಬೋದು. ಪ್ರಶ್ನೆ 6, ಪ್ಲಾಸಿ ಕದನಕ್ಕೆ ಕಾರಣಗಳಾವವು ಅಂತ ಕೇಳಿತ್ತು. ಉತ್ತರ, ಸಿರಾಜ್ನ ಅನುಮತಿ ಇಲ್ಲದೆ ಬ್ರಿಟಿಷರು ಕಲ್ಕತ್ತಾದ ಪೋರ್ಟ್ ವಿಲಿಯಮನ್ನು ಬಲಪಡಿಸಿದ್ರು. ಬ್ರಿಟಿಷರು ವ್ಯಾಪಾರದ ರಿಯಾಯಿತಿಯನ್ನು ದುರುಪಯೋಗ ಮಾಡಿಕೊಂಡ್ರು. ಬ್ರಿಟಿಷರು ಕುತಂತ್ರ ಮಾಡುತ್ತಿದ್ದಾರೆಂದು ಸಿರಾಜ ಭಾವಿಸಿದ. ಸಿರಾಜ ಇಂಗ್ಲಿಷರ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡ ಅಂತ ಬರೆದ್ರೆ ಸಾಕು. ಏಳನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಏಕೆ ನ್ಯಾಯಬದ್ಧವಾಗಿರಲಿಲ್ಲ? ಸೊ ಈ ನೀತಿ ಡಾಲ್ ಹೌಸಿ ಜಾರಿಗೆ ತಂದಿದ್ದ. ಇದೊಂದು ವಿಲಕ್ಷಣವಾಗಿರ್ತಕ್ಕಂಥ ನೀತಿ ಇತ್ತು. ಭಾರತದ ಯಾವುದೇ ರಾಜನು ಪುತ್ರ ಸಂತಾನವಿಲ್ಲದೆ ದತ್ತು ಪಡೆದರೆ ದತ್ತು ಮಕ್ಕಳು ಪಟ್ಟಕ್ಕೆ ಏರುವ ಹಾಗಿರಲಿಲ್ಲ ಅನ್ನೋದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಒಂದು ನ್ಯಾಯಬದ್ಧ ಆಗಿರದೇ ಇರೋದಕ್ಕೆ ಕಾರಣ. ಎಂಟನೇ ಪ್ರಶ್ನೆ, ಶಾಸಕರ ಜವಾಬ್ದಾರಿಗಳು ಯಾವುವು ಅಂತ ಕೇಳಿದರು. ಕ್ಷೇತ್ರದಲ್ಲಿ ಪ್ರವಾಸವನ್ನು ಕೈಗೊಳ್ಳಬೇಕು, ಜನರ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು, ಜನಕಲ್ಯಾಣ ಯೋಜನೆಯಲ್ಲಿ ವಿಶೇಷ ಕಾಳಜಿ ವಹಿಸಬೇಕು, ಜನರ ಕುಂದುಕೊರತೆಗಳನ್ನು ಸದನದಲ್ಲಿ ಚರ್ಚಿಸಬೇಕು, ಜನರ ಪರವಾದ ಕಾನೂನುಗಳನ್ನು ಜಾರಿಯಾಗಲು ಶ್ರಮಿಸಬೇಕು ಅನ್ನೋದನ್ನು ಬರೆದ್ರೆ ಸಾಕು. ಒಂಬತ್ತನೇ ಪ್ರಶ್ನೆ, ಉತ್ತರ ಅಮೇರಿಕಾ ಖಂಡದ ಪ್ರಮುಖ ನದಿಗಳನ್ನು ಬರೀರಿ ಅಂತ ಕೇಳಿತ್ತು. ಏನಿದು ಉತ್ತರ ಅಮೇರಿಕಾ ಖಂಡದ ಪ್ರಮುಖ ನದಿಗಳಂದರೆ, ಸೊ ಮಿಸಿಸಿಪಿ ಬರುತ್ತೆ, ಮಿಸೌರಿ, ಕೊಲರಾಡೋ, ಸೆಂಟ್ ಲಾರೆನ್ಸ್ ಇವೆಲ್ಲ ಕೂಡ ಏನಪ್ಪ ಅಂತಂದರೆ ಉತ್ತರ ಅಮೇರಿಕಾ ಖಂಡದಲ್ಲಿ ಬರ್ತಕ್ಕಂಥ ಏನು ಮುಖ್ಯ ನದಿಗಳು ಅಂತಲೇ ಹೇಳ್ಬೋದು. ಇನ್ನು 6 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ ಟೋಟಲಿ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ. ಉತ್ತರ ಅಮೇರಿಕಾ ಖಂಡದ ಪ್ರಾಕೃತಿಕ ವಿಭಾಗಗಳನ್ನು ಕುರಿತು ಬರಿಬೇಕು. ಅಲ್ಲಿ ಆಂಡೀಸ್ ಪರ್ವತಗಳು ಬರ್ತದ, ಪೂರ್ವದ ಉನ್ನತ ಪ್ರದೇಶಗಳು ಬರ್ತಾವ, ಕೇಂದ್ರೀಯ ತಗ್ಗು ಪ್ರದೇಶಗಳು, ಪಶ್ಚಿಮದ ಕರಾವಳಿ ಮೈದಾನಗಳು ಅಂತಕ್ಕಂಥದ್ದು ಬರ್ತಾವೆ. ಇನ್ನು 4 ಮಾರ್ಕ್ಸಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 8 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ 4 ಮಾರ್ಕ್ಸ್ ಇತ್ತು. ಅಲ್ಲೇನಿದೆಪ್ಪ ಅಂತಂದರೆ, ಭಾರತದಲ್ಲಿ ಬ್ರಿಟಿಷರ ಪ್ರಾಬಲ್ಯದ ಬೆಳವಣಿಗೆಗೆ ಕಾರಣವಾದ ಮುಖ್ಯ ಅಂಶಗಳನ್ನು ಕೇಳಿದರು. ಇಲ್ಲಿ ಏನಿದೆಪ್ಪ ಅಂತಂದರೆ, ಕರ್ನಾಟಕ ಯುದ್ಧಗಳು ನಡೀತಾವೆ, ಪ್ಲಾಸಿ ಕದನ ನಡೀತದ, ಬಕ್ಸಾರ್ ಕದನ, ದಿವಾನಿ ಹಕ್ಕಿನ ಪ್ರಾಪ್ತಿ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆ, ಆಂಗ್ಲೋ ಮೈಸೂರು ಯುದ್ಧಗಳು, ಆಂಗ್ಲೋ ಮರಾಠ ಯುದ್ಧಗಳು, ಆಂಗ್ಲೋ ಸಿಖ್ ಯುದ್ಧಗಳು, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲದ ನೀತಿ ಅಂತಕ್ಕಂಥ ಬರೆದ್ರೆ ಸಾಕು. ಇಷ್ಟಿತ್ತು ಸ್ನೇಹಿತರೆ ಈ ಒಂದು 7ನೇ ತರಗತಿಯ SSನ FA 2 ವಿಷಯದ ಪ್ರಶ್ನೆ ಪತ್ರಿಕೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯದ ಲಿಂಕ್ಗಳು ಸಿಗ್ತವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವರ್ಕಿಂಗ್ PDFನ್ನು ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾರೆ, ಅದನ್ನು ಖಂಡಿತವಾಗಿ ಯೂಟಿಲೈಸ್ ಮಾಡಿಕೊಡ್ರಿ.